ರವಿ ಬಡಕಂಬಿ ಒಬ್ಬ ಕಾಂಗ್ರೆಸ್ನ ಯುವ ನಾಯಕ. ಕಾಲೇಜು ಜೀವನದಲ್ಲಿ ಸಮಾಜ ಸೇವೆ ಹಾಗೂ ಸಂಘಟನೆಯ ಹೆಚ್ಚಿನ ಒತ್ತು ನೀಡಿದ ಯುವ ನಾಯಕ ರವಿ ಬಡಕಂಬಿ ಅಂತ ಹೇಳಲು ಅತಿ ಸಂತೋಷವಾಗುತ್ತದೆ ಅಂತ ಅಥಣಿಯ ಯುವ ಉದ್ಯಮದಾರ ಸಚಿನ್ ಬುಟಾಳಿ ಹಾಗೂ ಪ್ರಶಾಂತ್ ತೋಡ್ಕರ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ರವಿ ಬಡಕಂಬಿ ಸ್ನೇಹಿತರ ತೋಟದಲ್ಲಿ ಆಯೋಜಿಸಿದ್ದ ಅಥಣಿ ಕಾಂಗ್ರೆಸ್ ಯೂತ್ ಅಧ್ಯಕ್ಷ ಹಾಗೂ ಯುವ ಉದ್ಯಮದಾರ ರವಿ ಬಡಕಂಬಿ ಅವರ ಮೂವತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯ ಕೋರಿ ಮಾತನಾಡಿದರು. ರವಿ ಬಡಕಂಬಿ ಅವರು ಸಮಾಜ ಸೇವೆ ಜೊತೆಗೆ ರಾಜಕೀಯ ರಂಗದಲ್ಲಿಯೂ ಕೂಡ ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ವಿಧಾನಸಭೆ, ಲೋಕಸಭೆ, ಪುರಸಭೆ ಚುನಾವಣೆಯಲ್ಲಿ ಮುಂಚೂಣಿಯಲ್ಲಿದ್ದು ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಕೆಲಸ ಮಾಡ್ತಾ ಬಂದಿದ್ದಾರೆ. ಜೊತೆಗೆ ಬಡವರಿಗೆ, ನಿರ್ಗತಿಕರಿಗೆ, ವಿದ್ಯಾರ್ಥಿಗಳಿಗೆ, ವೃದ್ಧರಿಗೆ ತಮ್ಮ ಕೈಲಾದಷ್ಟು ಸಹಾಯ ನೀಡುವ ಜೊತೆಗೆ ಎಲ್ಲ ಕಾರ್ಯಕ್ಕೂ ಸೈ ಎನಿಸಿಕೊಂಡಿದ್ದಾರೆ. ದೇವರು ಅವರಿಗೆ ಇನ್ನಷ್ಟು ಐಶ್ವರ್ಯ ಕೊಟ್ಟು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಶುಭ ಹಾರೈಸಿದ್ರು.
ಇವತ್ತು ವಿಶೇಷವಾಗಿ ನಮ್ಮ ನಾಯಕರಾದಂಥ ರವಿ ಬಡಕಂಬಿಯವರ ಹುಟ್ಟುಹಬ್ಬದ ಕಾರ್ಯಕ್ರಮವಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಅವ್ರ ಬಗ್ಗೆ ಮಾತನಾಡ್ಬೇಕಂದ್ರೆ ಅವರು ವಿದ್ಯಾರ್ಥಿ ದೆಸೆಯಿಂದ ರಾಜಕಾರಣವನ್ನ ಮತ್ತು ಸಾಮಾಜಿಕವಾಗಿ ತಮ್ಮನ್ನ ಗುರುತಿಸ್ಕೊಂಡವರು ಮತ್ತು ಆ, ಚಿಕ್ಕವರ ಜೊತೆ ಚಿಕ್ಕವರಾಗಿ, ಹಿರಿಯರ ಜೊತೆ ಹಿರಿಯರಾಗಿ ತಮ್ಮ ನಮ್ಮನ್ನ ಕಷ್ಟ ನಷ್ಟಗಳನ್ನ ಎಲ್ಲನೂ ಅವರು ಸ್ಪಂದಿಸುತ್ತಾ ಈಗಾಗಲೇ ಅವರು ಒಬ್ಬ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಅವರಿಗೆ ಇನ್ನೊಮ್ಮೆ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಅವರು ದೇವರು ಒಳ್ಳೇದು ಮಾಡಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ತೇನೆ.
ಮೂವತ್ತೆರಡನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಆ, ನಾವೆಲ್ಲರೂ ಅವರ ಹುಟ್ಟುಹಬ್ಬದಲ್ಲಿ ಪಾಲ್ಗೊಂಡಿದ್ದೀವಿ. ರವಿ ಒಬ್ಬ ವಿದ್ಯಾರ್ಥಿ ದಶೆಯಿಂದ ಒಬ್ಬ ವಿದ್ಯಾರ್ಥಿ ನಾಯಕ, ಜೊತೆಗೆ ಸಾಮಾಜಿಕವಾಗಿ ಮತ್ತು ಎಲ್ಲರ ಜೊತೆಗೆ ಯಾವುದೇ ವಯಸ್ಸಿನ ಅಂತರ ಇಲ್ಲದೆ ಒಬ್ಬ ಸಣ್ಣ ವಯಸ್ಸು ನಡೆದ ಒಬ್ಬ ಅರವತ್ತು ವರ್ಷದ ಮುದುಕನ ತನಕನೂ ಅತಿ ಆತ್ಮೀಯವಾಗಿ ಬೆ ಬೆರೆಯುವಂಥ ಸ್ವಭಾವ. ಸಣ್ಣ ವಯಸ್ಸಿನೊಳಗೆ ಅತಿ ರಾಜಕೀಯವಾಗಿ ತನ್ನ ಹೆಸರನ್ನು ಮಾಡ್ಯಾನ. ಜೊತೆಗೆ ಸಮಾಜದಲ್ಲಿ ತನ್ನದೇ ಆದ ಒಂದು ಆ, ಹೆಸರನ್ನು ಮಾಡಿದಂಥ ಯುವಕ ಅವ. ಬರುವಂಥ ದಿನಮಾನದಲ್ಲಿ ಆ ಯುವಕನಿಗೆ ರಾಜಕೀಯವಾಗಿ ಮತ್ತು ಸಾಮ ಆರೋಗ್ಯಕರವಾಗಿ ಜೀವನ ಭಗವಂತ ನೀಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಅಥಣಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ಯುವ ಉದ್ಯಮದಾರ ರವಿ ಬಡಕಂಬಿ ತಮ್ಮ ಗೆಳೆಯರ ಬಳಗದಿಂದ ಆಯೋಜಿಸಿದ್ದ ಮೂವತ್ತೆರಡನೇ ವರ್ಷದ ಹುಟ್ಟುಹಬ್ಬ ಆಚರಿಸಿಕೊಂಡು ಮಾತನಾಡಿದ್ರು. ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಹುಟ್ಟು ಸಾವಿನ ನಡುವೆ ನಾವು ಮಾಡಿದ ಸಮಾಜದ ಒಳ್ಳೆ ಕಾರ್ಯಗಳು ನೆನಪಿಸುವಂತಿರಬೇಕು. ಆ ನಿಟ್ಟಿನಲ್ಲಿ ರಾಜಕೀಯ ರಂಗದಲ್ಲಿಯೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಬಂದಿದ್ದೇನೆ. ಸಾಮಾಜಿಕ ರಂಗದಲ್ಲಿಯೂ ಕೂಡ ಬಡವರಿಗೆ, ವೃದ್ಧರಿಗೆ, ವಿದ್ಯಾರ್ಥಿಗಳಿಗೆ ನನ್ನ ಕೈಲಾದಷ್ಟು ಸಹಾಯ ಸಹಕಾರ ನೀಡುವುದರ ಜೊತೆಗೆ ಅವರಲ್ಲಿ ನಾನು ಒಬ್ಬನಾಗಿ ಕಾಣುವುದರ ಜೊತೆಗೆ ಸಮಾಜ ಕಾರ್ಯ ಮಾಡುತ್ತಾ ಬಂದಿದ್ದೇನೆ. ನನ್ನ ಹುಟ್ಟುಹಬ್ಬದ ಶುಭಾಶಯ ಕೋರಿದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಅಂತ ತಿಳಿಸಿದ್ರು.
ಇವತ್ತು ಎಲ್ಲ ನಮ್ಮ ಸ್ನೇಹಿತರು ಕೂಡಿಕೊಂಡು ಒಂದು ನಮ್ಮ ಮೂವತ್ತೆರಡನೇ ಹುಟ್ಟುಹಬ್ಬವನ್ನು ಅತಿ ಸಂತೋಷದಿಂದ ಆಚರಣೆ ಮಾಡ್ತಿದ್ದಾರೆ. ಅದೇ ರೀತಿ ಅವರ ಸಂತೋಷದಲ್ಲಿ ನಾನು ಕೂಡ ಭಾಗಿಯಾಗಿ ನಮ್ಮ ಕೈಲಿ ಆದಷ್ಟು ಒಂದು ಸಹಾಯವನ್ನು ಮಾಡುತ್ತಾ, ದೇವರೇನ ಅಷ್ಟೊಂದು ಕೊಟ್ಟಿಲ್ಲ, ಆದರೂ ಅದ್ರ ನಮ್ಮಲ್ಲಿ ಕೊಟ್ಟಂಥ ಒಂದು ಸಂಪತ್ತಿನಲ್ಲಿ ಕೆಲವೊಂದು ಬ ಬಡವರಿಗೆ ಹಾಗೂ ಮತ್ತಿನ್ನ ರೈತರಿಗೆ ಸಹಾಯ ಮಾಡುತ್ತಾ, ಮತ್ತು ಯಾವುದೇ ರೀತಿ ಸಾಮಾಜಿಕ ಮತ್ತು ರಾಜಕೀಯವಾಗಿ ಎಲ್ಲ ಜನರೊಂದಿಗೆ ಬೆರೆಯುತ್ತಾ, ಇಲ್ಲಿವರೆಗೆ ನನ್ನ ಎಜುಕೇಷನನ್ನು ಮುಗಿಸಿ ಕೂಡ ಸಾಮಾಜಿಕವಾಗಿ ಮತ್ತು ನನ್ನ ಏನು ಕಾಲೇಜಿನ ಲೈಫ್ನಲ್ಲಿ ಆಗ್ತದಂಥ ಕೆಲವೊಂದು ವಿದ್ಯಾರ್ಥಿಗಳ ಜೊತೆ ಹೋರಾಟವನ್ನು ಮಾಡ್ತಾ ಬಂದಿದ್ದೇನೆ. ಅದೇ ರೀತಿ ಇಲ್ಲಿ ನಮ್ಮ ಅಥಣಿಯ ಜನತೆ ಹಾಗೂ ನಮ್ಮ ಎಲ್ಲ ಸ್ನೇಹಿತರು ಕೂಡಿಕೊಂಡು ನಾವು ಯಾವುದೇ ಯಾವುದೇ ರೀತಿಯ ನನ್ನ ಯಾವುದೇ ಡಿಸೈಡ್ ತೊಗೊಂಡ್ರು ಕೂಡ ಅದು ನನ್ನ ಜೊತೆ ಇರ್ತಾರೆ. ಯಾವುದೇ ಚುನಾವಣೆ ಬಂದರೂ ಕೂಡ ಪುರಸಭೆ ಆಗಲಿ, ನಮ್ಮ ಅಥಣಿಯ ಯೂತ್ ಕಾಂಗ್ರೆಸ್ ಚುನಾವಣೆ ಆಗಲಿ, ಎಲ್ಲ ಚುನಾವಣೆಗಳಲ್ಲಿ ನಮ್ಮನ್ನು ಆಯ್ಕೆ ಮಾಡುತ್ತಾ ಇಲ್ಲಿವರೆಗೆ ನಮ್ಮ ಮೇಲೆ ಒಂದು ಅಪಾರವಾದ ಪ್ರೀತಿಯನ್ನು ತೋರಿದ್ದಾರೆ. ಇದೇ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೇನೆ.